Hi guys, welcome back to my channel. ಇದು ನನ್ನ ಸಂಡೇ ಬ್ಲಾಗ್. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಬೇಗ ಎದ್ದು ಟಿಫನ್ ಮಾಡಿದೆ. ಸೊ ಇವತ್ತು ನಾವು ಫ್ರೆಂಡ್ಸ್ ಎಲ್ಲ ಶಾಪಿಂಗ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಚಿಕ್ಕಪೇಟೆಗೆ ಹೋಗಿ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ. ಅಲ್ಲೋಗಿ ನೋಡಿದ್ರೆ ಎಷ್ಟು ರಶ್ ಇತ್ತು ಅಂದರೆ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ಶಾಪಿಂಗ್ ಮಾಡ್ಕೊಂಡು ಹೋಗೋಣ, ಯಾಕೆಂದರೆ ಸಂಡೇ ತುಂಬ ರಶ್ ಇರುತ್ತೆ ಅಂತ ಹೇಳಿ ಸ್ವಲ್ಪ ಏನು ಬರೀ ಬಟ್ಟೆಗಳನ್ನ ಮಾತ್ರ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಬೇರೆದಕ್ಕೆಲ್ಲ ಆಮೇಲೆ ಇನ್ನೊಂದು ಸಲ ಹೋದ್ರೆ ಆಯಿತು, ಯಾವಾಗಾದರೂ ವೀಕ್ ಡೇಸೆಲ್ಲ ಅವಾಗ ಸ್ವಲ್ಪ ರಶ್ ಕಡಿಮೆ ಇರ್ಬೋದು ಅಂತ. 1 ಅವರ್ ನಾವು ಶಾಪಿಂಗ್ ಎಲ್ಲ ಮುಗಿದ ಮೇಲೆ ನಾವು 1 ಅವರ್ ಅಲ್ಲೇ ಜಾಮ್ ಆಗಿದ್ವಿ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಜಾಮ್ ಆಗಿದೆ ಅಂತ. ಮಧ್ಯದಲ್ಲೆಲ್ಲ ಪೂರ್ತಿ ವೆಹಿಕಲ್ಸ್ ಇದೆ, ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಜನಗಳು, ಆ ಕಡೆನೂ ಹೋಗೋಕ್ಕಾಗ್ತಾಯಿಲ್ಲ, ಈ ಕಡೆನೂ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಜಾಮ್ ಆಗಿತ್ತು. ನಮಗಂತೂ ಯಾಕಾದರೂ ಬಂದ್ವಿ ಇವತ್ತು ಅಂತ ಅನಿಸ್ಬಿಟ್ಟಿತ್ತು. ಯಾಕಂದರೆ ನಮ್ಮ ಶಾಪಿಂಗ್ ಎಲ್ಲ ಬೇಗನೆ ಮುಗಿಸಿದ್ವಿ ನಾವು, ಬಟ್ ಫುಲ್ಲು ಜಾಮ್ ಆಗಿತ್ತು. ಅಷ್ಟು 1 ಅವರ್ ನಾವು ಅಲ್ಲೇ ನಿಂತಿದ್ವಿ. ನಾವು ಆ ಕಡೆನೂ ಹೋಗಕ್ಕೆ ಬರೋಕ್ಕಾಗ್ತಾಯಿರಲಿಲ್ಲ, ಈ ಕಡೆನೂ ಹೋಗೋಕ್ಕಾಗ್ತಾಯಿರಲಿಲ್ಲ. ಆಮೇಲೆ ಮಳೆ ತುಂಬಾ ಜೋರಾಗಿ ಮಳೆ ಬಂತು. ಮಳೆ ಬಂದ ಮೇಲೆ ಸ್ವಲ್ಪ ಕ್ಲಿಯರ್ ಆಯಿತು. ಅಲ್ಲೆಲ್ಲ ಜನಗಳು ಏನು ನಿಂತಿದ್ರು, ಸೊ ಅವರೆಲ್ಲ ಬೇಗ ಬೇಗ ಹೋಗ್ತಾಯಿದ್ರು. ನಾವು ಬೇಗ ಮುಗಿಸಿ ಟೈಮ್ ಆಗಿತ್ತು ಅಂತೇಳಿ ಮನೆಗೆ ಬಂದ್ವಿ.
ಫ್ರೆಂಡ್ಸ್, KR market ಕರ್ಕೊಂಡು ಹೋಗ್ಬಿಟ್ಟು ಉಪವಾಸ ಸಾಯಿಸ್ಬಿಟ್ಟು 4:30 ಆಗಿದೆ. ಈಗ ಇಬ್ರು ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ.
ಸಾಕಾಯ್ತಾ?
ಎಷ್ಟು ಬೇಕು ನೀನು ಹಾಕೋ, ನೀನು ಯಾವ ಕಡೆ ನಿನ್ ಕಡೆ ಹೆಂಗ್ ಮಾಡ್ತೀಯ ಹಂಗೆ
ಇವರು ಏನೋ ಉತ್ತರ ಕರ್ನಾಟಕ ಸೈಡಲ್ಲಿ ಟೊಮೊಟೊ ಸಾಂಬಾರ್ ಮಾಡ್ತಾ ಇದ್ದಾರೆ.
ಇದು ಎತ್ಕೋತೀನಿ ತಡಿ.
ಏನೇನು ಹಾಕ್ತಾರೋ ಗೊತ್ತಿಲ್ಲ.
ಏನ್ ಹಾಕ್ತಾರೋ ಗೊತ್ತಿಲ್ಲ, ತಿಂದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ ತಾನೇ? ಆನ್ ಆಗಿದ್ಯಾ? ಫಸ್ಟ್ ಆನ್ ಮಾಡಿದ್ವಲ್ಲ ಅಂತ ನೋಡ್ಬೇಕಲ್ಲ.
ಅವ್ರಿಗೆ ಆನ್ ಮಾಡಿದ್ದೀನೋ ಆಫ್ ಮಾಡಿದ್ದೀನೋ ಅನ್ನೋ ಕನ್ಫ್ಯೂಸನ್ ಎಲ್ಲ ಇದ್ದಾರೆ ಅವ್ರಿನ್ನ. ಅಂದರೆ ಅವ್ರು ಇವಾಗ ಕಾಲಕ್ಕೆ ಸಾಂಬಾರ್ ಮಾಡ್ಕೊಡಲ್ಲ. 5:30 6 o'clock night ಡಿನ್ನರಿಗೆ ಮಾಡಿರ್ತಾರೆ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನಾನು ಜೀರಿಗೆ ಹಾಕ್ಲಾ ಅಥವಾ ಇಲ್ಲಿ ಏನ್ ನೋಟ್ಗಳಿಟ್ಟಿದ್ದಾಳೆ, ನೋಟ್ ಹಾಕ್ಬೇಕಾ ನಾನು? ನೋಡಿ ಹೇಳಿ, ಏನ್ ಹಾಕ್ಬೇಕು ಹೇಳಿ ಒಗ್ಗರಣೆಗೆ? ಜೀರಿಗೆ ಹಾಕ್ಲಾ?
ನೋಡಿ, ನೀರೆಲ್ಲ ತುಂಬಾ ವೇಸ್ಟ್ ಮಾಡ್ತಾ ಇದ್ದಾರೆ. ಓನರ್ ಹಾಗೆ ಖಾಲಿ ಮಾಡಿಸ್ತಾರೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಕಿಚನ್ಗೆ ಹೊಸ ಚೆಫ್ ಬಂದಿದ್ದಾರೆ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವ್ರ ಹೆಸರು ಕೂಡ ಶ್ವೇತಾ ಅಂತಾನೆ. ನನ್ನ ಫ್ರೆಂಡ್ ಇವತ್ತು ಅವಳು ಅಡುಗೆ ಮಾಡ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಏನು ರೆಸಿಪಿ ಅಂತ ಅವಳೇ ಹೇಳ್ತಾಳೆ.
ಮಾಡೋದು ಒಂದ್ ಸಾಂಬಾರ್ ಮಾಡಿಸ್ತಾಳೆ, ಚೆಫ್ ಅಂತ ಹೆಸರು ಕೊಟ್ಲು, ಗ್ರೇಟ್. ನಾನು
ಪಾತ್ರೆ ತೊಳಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವ್ರ ಮನೇಲಿ ಇವರೇ ಪಾತ್ರೆ ತೊಳಿತಾ ಇದ್ದಾರೆ.
ಇನ್ನೇನು ಪಕ್ಕದ ಮನೆಯವ್ರು ಬಂದು ತೊಳ್ದಾರ.
ಇವಳು ಸುಮ್ಮನೆ ನಿಂತ್ಕೊಂಡು ಪೋಸ್ ಕೊಡ್ತಾವಳೆ ಇಲ್ಲಿ.
ತೋರ್ಸ್ಕೊಡ್ತಾ ಇದ್ದೀನಿ.
ಹಾ ನೋಡಿ,
ನಾವು ಮಾರ್ಕೆಟಲ್ಲಿ ಏನೂ ತಿನ್ನೋದಕ್ಕೆ ಆಗಿರಲಿಲ್ಲ, ಯಾಕೆಂದರೆ ನಾವು ಇವತ್ತು ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಮಳೆ ಬರೋದ್ರಿಂದಾಗಿ ಎಲ್ಲ ಪ್ಲ್ಯಾನೆಲ್ಲ ಹಾಳಾಯಿತು. ಹಾಗಾಗಿ ನಾವು ಮನೆಗೆ ಬಂದಾಗಲೇ 4 ಗಂಟೆ 4:30 ಆಗಿತ್ತು. ಅದಕ್ಕೆ ಒಬ್ಬೊಬ್ಬರು ತರಕಾರಿ ಕಟ್ ಮಾಡಿಕೊಂಡು ಇನ್ನೊಬ್ಬರು ಅಡುಗೆ ಮಾಡ್ತಾಯಿದ್ವಿ. ಸೊ ಇವಳು ನಾನೇ ಅಡುಗೆ ಮಾಡ್ತೀನಿ, ನೀವೆಲ್ಲ ಕಟ್ ಮಾಡ್ಕೊಳ್ಳಿ, ನೀವು ಮಾಡೋದು ಲೇಟ್ ಆಗುತ್ತೆ ಅಂತೇಳಿ ಇವಳೇ ಅಡುಗೆ ಮಾಡ್ತಾಯಿದ್ಲು.
ಇನ್ನೊಬ್ಳು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ಲು ಅವಳು, ನಾವು ಮಾಡೋದನ್ನು ಹಾಡ್ಕೊಂಡು ನಗಾಡ್ಕೊಂಡು ನಿಂತಿದ್ಲು ಅವಳು. ಆಮೇಲೆ ಸ್ವಲ್ಪ ಹೊತ್ತು ಯಾರೋ ಕಾಲ್ ಮಾಡಿದ್ರು, ನಾನು ಅರ್ಜೆಂಟ್ ಹೋಗಬೇಕು ಅಂತೇಳಿ ಅವಳು ಮಕ್ಳನ್ನ ಮನೇಲೇ ಬಿಟ್ಟು ಬಂದಿದ್ಲು. ಸೊ ಅವಳು ಹೋದ್ಲು, ನಾನು ಇವಳು ಇಲ್ಲೇ ಉಳ್ಕೊಂಡ್ವಿ. ಇವಳು ನಾನು ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಸಾಂಬಾರು ಮಾಡ್ಕೊಡ್ತೀನಿ, ನಾನು ಏನಾದ್ರು ಬೇರೆ ಸಾಂಬಾರು ಏನಾದರೂ ಬೇರೆ ಥರ ಮಾಡ್ಬೋದೇನೋ ಇವಳು ಅಂತ ಅಂದ್ಕೊಂಡು ನೀನೇ ಮಾಡು ಅಂತೇಳಿ ಬೋಂಡನೂ ಅವಳಿಗೆ ಕೊಟ್ಟೆ, ಹಾಗೆ ಸಾಂಬಾರನ್ನೂ ಅವಳಿಗೆ ಮಾಡು ಅಂತ ಹೇಳಿದೆ. ಅದಕ್ಕೆ ಸ್ವಲ್ಪ ಸ್ಪೈಸಿ ಇತ್ತು ಅಷ್ಟೇ. ಸೊ ನಾರ್ಮಲ್ ನಾವು ಹೇಗೆ ಮಾಡ್ತೀವೋ ಅದೇ ಥರನೇ ಮಾಡಿದ್ಲು. ಆದರೆ ಒಂದು ಸ್ವಲ್ಪ ಖಾರ ಮಾತ್ರ ಜಾಸ್ತಿ ಹಾಕಿದ್ಲು. ಹಾಗೆ ಬೋಂಡನೂ ಚೆನ್ನಾಗಿ ಮಾಡಿದ್ಲು. ನಾವು ಅಡುಗೆ ಮುಗಿಸಿ ಊಟ ಮಾಡಿದಾಗ 5:30 6 ಗಂಟೆ ಆಗಿತ್ತು. ನಾವು ಮಧ್ಯಾಹ್ನ ಏನೂ ತಿಂದಿಲ್ಲ, ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗಿದ್ದಷ್ಟೇ. ಅಲ್ಲೂ ಏನೂ ತಿನ್ನೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ರಶ್ ಇರೋದ್ರಿಂದ ನಾವು ಏನೂ ತಿನ್ನೋದಕ್ಕೆ ಹೋಗಲಿಲ್ಲ. ಬೇಗ ಬೇಗ ಮನೆಗೆ ಬರೋಣ, ಮಳೆ ಬರ್ತಿದೆ ಅಂತೇಳಿ ನಾವು ಬಂದುಬಿಟ್ವಿ. ಮನೆಗೆ ಬಂದು ಮಾಡ್ಕೊಂಡು ತಿನ್ನೋ ಅಷ್ಟರಲ್ಲಿ ಅಷ್ಟು ಟೈಮ್ ಆಯಿತು. ನಾವು ಬೇಗ ಬೇಗ ತಿಂದು ಏನೇನು ತೊಗೊಬಂದಿದ್ವಿ ಅದನ್ನೆಲ್ಲ ಅನ್ಪ್ಯಾಕ್ ಮಾಡಿದ್ವಿ. ಅನ್ಪ್ಯಾಕ್ ಮಾಡಿದ್ಮೇಲೆ ಅವಳು ಕೂಡ ಹೊರಡ್ತೀನಿ ನಾನು, ಟೈಮ್ ಆಗುತ್ತೆ ಅಂತ ಹೇಳಿ ಅವಳು ಇಲ್ಲಿಂದ ಕೆಂಗೇರಿಗೆ ಹೋಗಬೇಕಾಗಿತ್ತು. ಸೊ ಅವಳು ಟೈಮ್ ಆಗುತ್ತಲ್ಲ ಅಂತೇಳಿ ಅವಳು ಕೂಡ ಹೊರಟ್ಲು. ನಾನು ಏನಿರುತ್ತೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಕ್ಲೀನ್ ಆದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ನಾನೇನು ತೊಗೊಬಂದಿದ್ದೆ ಅದನ್ನೆಲ್ಲ ಒಂಥರ ಚೆಕ್ ಮಾಡ್ಕೊಳ್ಳೋಣ, ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ಹೇಳಿ ನೋಡ್ತಾ ಇದ್ದೆ. ಯಾಕೆಂದರೆ ಅಲ್ಲಿ ನಾವೇನೂ ನೋಡಿರಲಿಲ್ಲ. ಸೊ ಪರಿಚಯ ಇರೋ ಅಂಗಡಿಗೆ ಹೋಗಿರೋದ್ರಿಂದ ಸೊ ನಾವು ಬೇಗ ಬೇಗ ಶಾಪ್ ಮಾಡಿಕೊಂಡು ಬೇಗ ಬಂದ್ವಿ. ಸೊ ನಾನೇನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನೋಡಿ. ಅಲ್ಲಿ ಸೊಂಟದ ಪಟ್ಟಿ ಡಾಬ್ ಇರಲಿಲ್ಲ ನನ್ನ ಹತ್ರ. ಸೊ ಒಂದು ಡಾಬ್ ಬೇಕಿತ್ತು. ಈ ನನ್ನ ಫ್ರೆಂಡ್ಸೆಲ್ಲ ಈ ಥರದ್ದು ಬೇಡ, ಲೈಕ್ ಚೈನ್ ಟೈಪಲ್ಲಿ ಬರುತ್ತಲ್ಲ ಆ ಥರದೊಂದು ತೊಗೊಳ್ಳೋಣ ಅಂತ ಇದ್ದರು. ಸೊ ನನಗೆ ಯಾಕೋ ಇದೇ ಇಷ್ಟ ಆಯಿತು, ಯಾಕಂದರೆ ನಾವು ಹಾಕ್ಕೊಬೋದು ಆ್ಯಂಡ್ ಲಕ್ಷ್ಮಿಗೂ ಇಡ್ಬೋದು ಅಂತ. ಸೊ ನಾನು ಒಂದು 300 ಕೊಟ್ಟು ಈ ಡಾಬ್ ತೊಗೊಂಡೆ. ಆಮೇಲೆ ಅಮ್ಮಂಗೆ ನಾನು ಈ ಸಲ ಸೀರೆ ಕೊಡಿಸಿರಲಿಲ್ಲ. ಸೊ ಅವ್ರಿಗೆ ಸಿಂಪಲ್ ಸೀರೆ ಅಂದರೆ ತುಂಬ ಇಷ್ಟ, ಗ್ರ್ಯಾಂಡ್ ಸೀರೆ ನಾನು ಇಷ್ಟಪಡಲ್ಲ ಅವರು. ಅದಕ್ಕೆ ಈ ಥರದ್ದು ಒಂದು ಸಿಂಪಲ್ ಸೀರೆ ಇರಲಿ ಅಂತೇಳಿ ಅಮ್ಮಂಗೊಂದು ಸಿಂಪಲ್ ಸೀರೆ ತೊಗೊಂಡೆ. ನಾನೊಂದು ಕ್ರೇಪ್ ಸಿಲ್ಕಲ್ಲಿ ನನ್ನ ಹತ್ರ ಬ್ಲ್ಯಾಕ್ ವಿತ್ ಯೆಲ್ಲೋ ಬಾರ್ಡರ್ ಇರಲಿಲ್ಲ. ಸೊ ನಾನೊಂದು ಕ್ರೇಪ್ ಸಿಲ್ಕ್ ಬೇಕಿತ್ತು ನನಗೂ ಇತ್ತು, ಬಟ್ ಈ ಕಲರ್ ಕಾಂಬಿನೇಷನಲ್ಲಿ ಇರಲಿಲ್ಲ ಕ್ರೇಪ್ ಸಿಲ್ಕು. ಸೊ ಇದು ಜಸ್ಟ್ 1000 ರುಪೀಸ್ ಅಷ್ಟೇ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಇದೆ ಇದು. ಏನಕ್ಕಾದ್ರೂ ಹಾಕ್ಕೊಳ್ಳೋಕೆ ಬೇಕಾಗುತ್ತೆ ಅಂತೇಳಿ ತೊಗೊಂಡು ಬಂದೆ. ನನಗೆ ಇಷ್ಟ ಆಯ್ತು ಅಲ್ಲೇ ನೋಡಿದ ತಕ್ಷಣ. ಕರಿ ಬ್ಲೌಸು ಇದು ಬಂದು ಇವಾಗ ಟ್ರೆಂಡಿಂಗಲ್ಲೇ ಇದೆ. ಸೊ ನನಗೂ ಇಷ್ಟ ಆಗ್ತಿತ್ತು ತೊಗೋಬೇಕು ಅಂತ. ನಾನು ಆನ್ಲೈನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮತ್ತು ಕೇಳಿದ್ದೆ ನಾನು. ಸೊ 950, 1000 ರುಪೀಸ್ ಹೇಳ್ತಾಯಿದ್ರು. ಇದು 1 ಮೀಟ್ರಿಗೆ 750 ಅಷ್ಟೇ. ಸೊ ನೋಡಿ ತೊಗೊಳ್ಳಿ, ಯಾಕಂದರೆ ಮೋಸ ಹೋಗಬೇಡಿ, ನೋಡ್ಬಿಟ್ಟು ತೊಗೊಳ್ಳಿ ಎಷ್ಟಿರುತ್ತೆ ಏನು ಅಂತ. ನಾನು ಕೊಟ್ಟಿದ್ದು 750 ಅಷ್ಟೇ 1 ಮೀಟ್ರಿಗೆ. ಆದಮೇಲೆ ನನ್ನ ಹಸ್ಬೆಂಡ್ಗೆ ಈ ಕಲರ್ ಶರ್ಟ್ ಇರಲಿಲ್ಲ ಅವ್ರ ಹತ್ರ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ತೊಗೊಬಂದೆ ನಾನು. ಅವ್ರಿಗೊಂದು ಇರಲಿ, ಯಾಕೆಂದರೆ ಬರೀ ನಮಗೆ ಯಾವಾಗಲೂ ನಾನು ನನಗೆ ಶಾಪ್ ಮಾಡ್ತಾಯಿರ್ತೀನಿ, ಅವ್ರಿಗೆ ಯಾವಾಗೂ ಶಾಪ್ ಮಾಡಿದ್ದಿಲ್ಲ. ಹಾಗಾಗಿ ಒಂದು ಇರಲಿ ಅಂತೇಳಿ ಅವ್ರಿಗೊಂದು ಶರ್ಟ್ ಒಂದು ತೊಗೊಬಂದೆ.
ಇನ್ನು ವರಮಹಾಲಕ್ಷ್ಮಿಗೆ ನನ್ನ ಹತ್ರ ಈ ಕಲರ್ ಸ್ಯಾರಿ ಇರಲಿಲ್ಲ. ಹೆಸ್ರಿಗಷ್ಟೇ ಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ಹೇಳೋದು, ಬಟ್ ಉಟ್ಕೊಳ್ಳೋದು ನಾವೇ ಅಲ್ವಾ, ಅದಕ್ಕೆ ನನ್ನ ಹತ್ರ ಈ ಕಲರ್ ಇರಲಿಲ್ಲ ಅಂತೇಳಿ ಈ ಕಲರು ಸೀರೆನ ತೊಗೊಂಡೆ ನಾನು. ನನ್ನ ಹತ್ರ ತುಂಬ, ನಾನು ತುಂಬ ಸೀರೆಲ್ಲ ಜಾಸ್ತಿ ಗ್ರೀನಲ್ಲೇ ಕೂರಿಸಿರೋದು ಲಕ್ಷ್ಮಿನ. ಸೊ ಈ ಸಲ ಈ ಕಲರ್ ಬ್ಲೂ ಕಲರಲ್ಲಿ ಕೂರಿಸೋಣ ಒಂದು ಸಲ ನೋಡೋಣ ಅಂತ ಹೇಳಿ ಈ ಕಲರ್ ತೊಗೊಬಂದೆ ಲಕ್ಷ್ಮಿಗೆ ನಾನು. ನಾವು ಹಬ್ಬಗಳಲ್ಲಿ ಬಟ್ಟೆ ತೊಗೊಳ್ಳೋದು ಮತ್ತು ಅಡುಗೆ ಮಾಡೋದು ದೇವರಿಗೆ ಅಂತ ಹೇಳಿ ಮಾಡ್ತೀವಿ. ಬಟ್ ದೇವ್ರೇನು ಬಂದು ತಿನ್ನಲ್ಲ. ಯಾಕೆಂದರೆ ದೇವ್ರು ಬಂದು ತಿನ್ನಲ್ಲ ಅಂತ ಗೊತ್ತಿದ್ರೂ ನಾವು ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ಭಕ್ತಿಯಿಂದ ಮಾಡ್ತೀವಿ. ಅದೇ ಥರ ಇನ್ನೊಬ್ರಿಗೆ ಸುಳ್ಳು ಹೇಳ್ಬೇಕಾದ್ರೆ, ಮೋಸ ಮಾಡಬೇಕಾದ್ರೆ ಅದೇ ಥರ ನಾವು ಯೋಚನೆ ಮಾಡಬೇಕು, ಮನುಷ್ಯರು ನೋಡಿಲ್ಲ ಅಂತಂದ್ರೂ ದೇವರೇ ನೋಡ್ತಾರೆ ಅಂತ. ನಾವು ಯಾವತ್ತಿದ್ರೂ ಇನ್ನೊಬ್ರಿಗೆ ಒಳ್ಳೆಯದನ್ನು ಬಯಸೋಕ್ಕಾಗಿಲ್ಲ ಅಂತಂತಂದ್ರೂ ಪರವಾಗಿಲ್ಲ, ಬಟ್ ಕೆಟ್ಟದನ್ನಂತೂ ಬಯಸಬಾರ್ದು.